Kambala ಕೇವಲ ಜಾನಪದ ಕ್ರೀಡೆಯಲ್ಲ, ಇದು ಪ್ರತಿಷ್ಠೆಯ ವಿಚಾರ ಕೂಡ ಹೌದು. ಜನಪದ ಕ್ರೀಡೆಯ ಯಜಮಾನ Kambala ಎಂದರೆ ತಪ್ಪಾಗಲಾರದು. ಕರಾವಳಿಯ ಪರಂಪರೆ, ಸಂಸ್ಕೃತಿ, ಸಂಪ್ರದಾಯ ಬಿಂಬಿಸುವ ನೆಲದ ಕ್ರೀಡೆ ಈ ಬಾರಿ ಮಲೆನಾಡಿನ ಹೆಬ್ಬಾಗಿಲಲ್ಲಿ ಕಂಪಿಸಲಿದೆ. ಯಾವ ರೀತಿಯಾಗಿ Kambala ನಡೆಯಲು ನಿರ್ಧರಿಸಲಾಗಿದೆ, ಯಾವಾಗ Kambala ನಡೆಯುತ್ತೆ, ಈ ಬಗೆಗಿನ ವರದಿಯೊಂದು ಇಲ್ಲಿದೆ.
ಕರಾವಳಿಗರ ಉಸಿರು Kambala. ಕರಾವಳಿಯ ಮಡಿಲಲ್ಲಿ ಉಳಿದುಕೊಂಡಿರುವ ಜನಪದ ಕ್ರೀಡೆಗಳಲ್ಲಿ ಅಗ್ರಸ್ಥಾನವನ್ನ ಉಳಿಸಿಕೊಂಡಿರುವುದು ಕ್ರೀಡಾಸಕ್ತರ ಉಸಿರಾಗಿರುವ Kambala. ಕಂಬಳದ ಓಟಕ್ಕೆ ತೊಡಗಾದಾಗೆಲ್ಲ ಈ ಭಾಗದ ಜನರು ಒಟ್ಟಾಗಿ ನಡೆಸಿದ ಹೋರಾಟಗಳು ಚರಿತ್ರೆಯ ಪುಟಗಳಲ್ಲಿ ದಾಖಲಾಗಿದೆ. Kambala ಕೇವಲ ಪರಂಪರೆಗೆ ಸೀಮಿತವಾಗಿಲ್ಲ, ಧಾರ್ಮಿಕ ಹಾಗೂ ವೈಚಾರಿಕತೆಯ ನಂಬಿಕೆಯ ಜೊತೆಗೆ ಪ್ರತಿಷ್ಠೆಯು ಇದರ ಹಿಂದೆ ಅಡಗಿದೆ. ಕರಾವಳಿ ಕರ್ನಾಟಕ ಜಾನಪದ ಕ್ರೀಡೆಯನ್ನ ವಿಶ್ವ ಪಾರಂಪರಿಕ ತಾಣವಾದ ಶಿವಮೊಗ್ಗದಲ್ಲಿ ನಡೆಸಲು ಶ್ರೀಮತಿ ಕಲ್ಪನಾ ಸಂತೋಷ್, ಕೆಎಸ್ ನಾಗಪಾತ್ರಿಗಳು, ಶ್ರೀ ನಾಗಯಕ್ಷೆ ದೇವಸ್ಥಾನ ಹೆಗಲತ್ತಿ ತೀರ್ಥಹಳ್ಳಿಯವರು ಚಿಂತಿಸಿದ್ದು, ಇಂತಹ ಜನಪ್ರಿಯ ಜಾತ್ಯತೀತ ರೈತ ಕ್ರೀಡೆಯನ್ನ ಜೋಗದ ಸಿರಿಯಲ್ಲಿ ಮೊಳಗಿ ಕೊಡಚಾದ್ರಿ ಶಿಖರದಿ ಹೊಮ್ಮಲು ಶಿವಮೊಗ್ಗ ನಗರದ ಅಭಿವೃದ್ಧಿ ಯೋಜನೆಯ ರೂವಾರಿ, ಏಳು ಬಾರಿ ಶಾಸಕರಾಗಿ, ಕರ್ನಾಟಕದ ಉಪಮುಖ್ಯಮಂತ್ರಿಯಾಗಿ, ಹಲವು ಇಲಾಖೆಯ ಸಚಿವರಾಗಿ, ಶ್ರೀಗಂಧ ಸಂಸ್ಥೆಯ ಅಧ್ಯಕ್ಷರು ಮತ್ತು ಸಾಂಸ್ಕೃತಿಕ ರಾಯಭಾರಿಯೂ ಹಾಗೂ ನಂದನ ಮತ್ತು ಫೇಸ್ ವಿದ್ಯಾಸಂಸ್ಥೆಯ ಅಧ್ಯಕ್ಷರು ಆಗಿರುವ ಈಶ್ವರಪ್ಪ ಮತ್ತು ಅವರ ಮಗ ಕಾಂತೇಶ್ ಅವರು ಹಚ್ಚ ಹಸಿರ ಪಶ್ಚಿಮ ಘಟ್ಟಗಳ ದ್ವಾರ ಶಿವಮೊಗ್ಗ ತುಂಗೆಯ ತಟದಲ್ಲಿ ಮಲೆನಾಡ ತುಂಗಭದ್ರ ಜೋಡುಕರೆ ಕಂಬಳವನ್ನ ಆಯೋಜಿಸಲು ತೀರ್ಮಾನಿಸಿದ್ದಾರೆ. ಇದರ ಜೊತೆಗೆ ಶಿವಮೊಗ್ಗ Kambala ಸಮಿತಿಯ ಗೌರವಾಧ್ಯಕ್ಷರಾದ ಕೆಎಸ್ ಈಶ್ವರಪ್ಪ, ಅಧ್ಯಕ್ಷರಾದ ಮುಚ್ಚೂರು ಕಲ್ಕುಡೆ ಲೋಕೇಶ್ ಶೆಟ್ಟಿ, ಮುಖ್ಯ ಕಾರ್ಯದರ್ಶಿಯಾದ ಎಲಿಯಾಸ್ ಸ್ಯಾಂಟಿಸ್, ಕಾರ್ಯಾಧ್ಯಕ್ಷರಾದ ಕಾಂತೇಶ್ ಕೆಇ ಇವರ ಸಹಭಾಗಿತ್ವದಲ್ಲಿ Kambala ರಾರಾಜಿಸಲಿದೆ.
ಈ ದಿನ ಕಂಬಳಕ್ಕೆ ರೋಟರಿ ಅವರು ಕೂಡ ಅವರ ಸಹಭಾಗಿತ್ವ ಕೂಡ ಬಂದಿದೆ. ರೋಟರಿ ಅಂತ ಹೇಳಿದ್ರೆ ಅದು ಇಂಟರ್ನ್ಯಾಷನಲ್ ಸಂಸ್ಥೆ. Kambala ನಮ್ಮ ತುಳುನಾಡಿನ ಮನೆ ಮಾತಾಗಿರುವಂತಹ ಜಾನಪದ ಕ್ರೀಡೆ, ಒಂದು ವಿಶಿಷ್ಟವಾದಂತಹ ಒಂದು ಕ್ರೀಡೆಯಾಗಿತ್ತು. ಈ ಕ್ರೀಡೆ ನಮ್ಮ ಉಭಯ ಜಿಲ್ಲೆಯಲ್ಲಿ ಆಯಿತು, ಮೊನ್ನೆ ಹೋದ ವರ್ಷ ಬ್ಯಾಂಗ್ಳೂರಿನಲ್ಲಿ ಆಯಿತು. ಬಹಳ ಅದ್ದೂರಿಯಾಗಿ ರಾಜಧಾನಿಯಲ್ಲಿ kambala ನಡೆಯಿತು. ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಗಮನ ಸೆಳೆದಿದೆ. ಕಂಬಳದ ಓಟಗಾರರು ಕೂಡ ನಿಮ್ಗೆ ಗೊತ್ತಿದೆ, ಬಹಳ ವೇಗವಾಗಿ ಕೋಣಗಳ ಯಾವ ರೀತಿ ಓಡ್ತದೆ ಅದಕ್ಕಿಂತ ವೇಗವಾಗಿ ಕಂಬಳದ ಓಟಗಾರರು ಓಡ್ತಾರೆ ಎಂಬುದನ್ನು ನಮ್ಮ ಇತಿಹಾಸ kambala ಸಾಬೀತುಪಡಿಸಿದೆ. ಆದ್ರಿಂದ ಇದಕ್ಕೊಂದು ಹೊಸ ದಾಖಲೆ ಈ ಸಲ ಸೃಷ್ಟಿಯಾಗಿದೆ, ಶಿವಮೊಗ್ಗ kambala. ನಾವು ಜಿಲ್ಲಾ kambala ಸಮಿತಿಯವರು ಈಗಾಗಲೇ ಮೊನ್ನೆ ಸಭೆಯಲ್ಲಿ ಈ ವಿಚಾರವನ್ನು ಮಂಡಿಸಿ ಶಿವಮೊಗ್ಗದಲ್ಲಿ ವ್ಯವಸ್ಥಿತವಾಗಿ ಕಂಬಳಕ್ಕೆ ಜಾಗ ಹಾಗೂ ಕಂಬಳದ ಕರೆ, ಅದಕ್ಕೆ ಬೇಕಾಗುವಂತಹ ನೀರಿನ ವ್ಯವಸ್ಥೆ, ಕೋಣಗಳಿಗೆ ಉಳ್ಕೊಳ್ಳುವಂತಹ ವ್ಯವಸ್ಥೆ ಮತ್ತು ಆ ಕಂಬಳವನ್ನು ನಡೆಸುವಂತಹ ಆಯೋಜಕರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ನೀಡಿ ಆ kambala ಯಾವ ರೀತಿ ನಡೀಬೇಕು ಎಂಬುದನ್ನು ಮಾತ್ರ ನಾವು ಜಿಲ್ಲಾ kambala ಸಮಿತಿಯವರು ಅವರಿಗೆ ಮಾರ್ಗದರ್ಶನ ಮಾಡ್ತೇವೆ. ಇಲ್ಲಿಯ ಕೋಣಗಳ ಯಜಮಾನರಿಗೆ ಕೋಣಗಳನ್ನು ಅಲ್ಲಿಗೆ ಕಳಿಸುವಂತೆ, ಸಹಕರಿಸುವಂತೆ ನಾವು ಮನವಿ ಮಾಡ್ತೇವೆ.
ಕರಾವಳಿಯ ಹೆಸರಾಂತ ಜಾನಪದ ಕ್ರೀಡೆ kambala ಕಳೆದ ವರ್ಷ ಬೆಂಗಳೂರಿನಲ್ಲಿ ಯಶಸ್ವಿಯಾಗಿ ನೆರವೇರಿದ ಬಳಿಕ ಇದೇ ಮೊದಲ ಬಾರಿಗೆ ಮಲೆನಾಡಿಗೂ ವಿಸ್ತರಿಸಲು ಸನ್ನದ್ಧವಾಗಿದ್ದು, ಅದಕ್ಕಾಗಿ ಈಗಲೇ ಪೂರಕ ಸಿದ್ಧತೆ ನಡೆದಿದೆ. ದಕ್ಷಿಣ ಕನ್ನಡ ಜಿಲ್ಲಾ kambala ಸಮಿತಿ ರೋಟರಿ ಇಂಟರ್ನ್ಯಾಷನಲ್ ಡಿಸ್ಟ್ರಿಕ್ಟ್ ಮೂರು ಒಂದು ಎಂಟು ಒಂದು ಮತ್ತು ಮೂರು ಒಂದು ಎಂಟು ಎರಡು ಹಾಗೂ ಶಿವಮೊಗ್ಗ kambala ಸಮಿತಿಯನ್ನ ರಚಿಸಿ ಇದರ ಸಹಯೋಗದೊಂದಿಗೆ ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗದ ಮಾಚೇನಹಳ್ಳಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಹತ್ತೊಂಬತ್ತು ಮತ್ತು ಇಪ್ಪತ್ತರಂದು ಆಯೋಜಿಸಲಾಗುವುದು ಎಂದು ದಕ್ಷಿಣ ಕನ್ನಡ ಜಿಲ್ಲಾ kambala ಸಮಿತಿಯ ಅಧ್ಯಕ್ಷ ಬೆಳಪು ದೇವಿಪ್ರಸಾದ್ ಶೆಟ್ಟಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಕರಾವಳಿ ಕರ್ನಾಟಕದ ಜಾನಪದ ಕ್ರೀಡೆಯನ್ನ ವಿಶ್ವ ಪಾರಂಪರಿಕ ತಾಣವಾದ ಶಿವಮೊಗ್ಗದಲ್ಲಿ ನಡೆಸಲು ಮಾಜಿ ಸಿಎಂ ಯಡಿಯೂರಪ್ಪ, ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ ಸೇರಿದಂತೆ ಎಲ್ಲರ ಪೂರಕ ನೆರವನ್ನ ಪಡೆಯಲಾಗುವುದು. ಶಿವಮೊಗ್ಗ, ಹಾಸನ, ಮಡಿಕೇರಿ, ಮೈಸೂರು, ಚಾಮರಾಜನಗರ, ಚಿಕ್ಕಮಗಳೂರು, ದಾವಣಗೆರೆ, ಚಿತ್ರದುರ್ಗ, Haveri, Byndoor, Udupi, Dakshina Kannada, Kasaragod ಜಿಲ್ಲೆಗಳ ಸಹಭಾಗಿತ್ವದಲ್ಲಿ ಅದ್ದೂರಿಯಾಗಿ kambala ನಡೆಸಲಾಗುವುದು ಎಂದರು. ಕಂಬಳಕ್ಕೆ ಬೇಕಾದ ವ್ಯವಸ್ಥೆಯ ಬಗ್ಗೆ ನಮ್ಮ ತಂಡ ಶಿವಮೊಗ್ಗಕ್ಕೆ ತೆರಳಿ ಪರಿಶೀಲನೆ ನಡೆಸಲಿದೆ. ಅತ್ಯಂತ ಶಿಸ್ತುಬದ್ಧವಾಗಿ ನಡೆಯಲಿದೆ. ಕರಾವಳಿಯಲ್ಲಿ ಈ ಬಾರಿ ಇಪ್ಪತ್ತೈದು kambala ಆಯೋಜಿಸಲು ತೀರ್ಮಾನಿಸಲಾಗಿದೆ. ದಿನಾಂಕವನ್ನು ನಿಗದಿ ಮಾಡಲಾಗಿದೆ ಎಂದರು. ಈ ಸುದ್ದಿಗೋಷ್ಠಿಯಲ್ಲಿ kambala ಸಮಿತಿಯ ಭಾಸ್ಕರ್ ಎಚ್ ಕೋಟ್ಯಾನ್, ಪಿಆರ್ ಶೆಟ್ಟಿ, ಅರುಣ್ ಶೆಟ್ಟಿ, ಜಿಲ್ಲಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಮುಚ್ಚೂರು ಕಲ್ಕುಡೆ ಲೋಕೇಶ್ ಶೆಟ್ಟಿ, ರೋಟರಿಯ ಜಗನ್ನಾಥ್ ಕೋಟೆ, ರಾಜ್ಗೋಪಾಲ್ ರೈ, ಅಭಿಮತ ಟಿವಿಯ ಆಡಳಿತ ಪಾಲುದಾರರಾದ ಡಾಕ್ಟರ್ ಮಮತಾ ಪಿ ಶೆಟ್ಟಿ, ವಿಕ್ರಮ್ ದತ್, ಇಲಿಯಾಸ್ ಉಪಸ್ಥಿತರಿದ್ದರು. ಒಟ್ಟಿನಲ್ಲಿ ಕಲೆ, ಸಂಸ್ಕೃತಿ, ಕ್ರೀಡೆ ಮತ್ತು ಜನಪದವನ್ನ ಸದಾ ಸಾರುವ ಮಲೆನಾಡು ಇಂದು ಕೃಷಿ ಸಂತುಷ್ಟಿಗಾಗಿ ಮತ್ತು ಸ್ಥಳೀಯ ಪರಂಪರೆಯ ಪಸರಣಕ್ಕೆ ಇದು ಸಾಕ್ಷಿಯಾಗಲಿದೆ.